ನಿನ್ನೆ ಏನು ಭಾರತೀಯ ಜನತಾ ಪಾರ್ಟಿಯ ಪಟ್ಟಿಯನ್ನ ಪ್ರಕಟಣೆ ಆದ ನಂತರ ಇವತ್ತು ನಮ್ಮ ಜಿಲ್ಲೆಯಲ್ಲಿ, ballari ಅಖಂಡ ಜಿಲ್ಲೆಯಲ್ಲಿ, ballari ಮತ್ತು vijayanagara ಜಿಲ್ಲೆಯಲ್ಲಿ ನನಗೆ ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಲಿಕ್ಕೋಸ್ಕರವಾಗಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನನಗೆ ಅವಕಾಶ ಮಾಡಿಕೊಟ್ಟಿರುವಂತ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರಿಗೆ, ಹಂಗೆ ರಾಷ್ಟ್ರೀಯ ನಾಯಕರು ಆದಂತ ಸನ್ಮಾನ್ಯ ಅಮಿತ್ ಶಾ ಅವರಿಗೆ, ನಮ್ಮ ಸಂಘಟನಾ ಚತುರರಾದಂತ ಸನ್ಮಾನ್ಯ ಸಂತೋಷ್ ಜಿ ಅವರಿಗೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ನಡ್ಡಾ ಅವರಿಗೆ, ಅದೇ ರೀತಿಯಲ್ಲಿ ನಮ್ಮ ಹಿರಿಯ ನಾಯಕರು ಹೋರಾಟಗಾರರಾದಂತ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ, ನಾನು ಅವ್ರಿಗೆಲ್ಲರ ಜೊತೆಲಿ ನನ್ನ ಜಿಲ್ಲೆಯಲ್ಲಿದ್ದಂತ ನಮ್ಮ ಕಾರ್ಯಕರ್ತರಿಗೆ, ಅದೇ ರೀತಿಯಲ್ಲಿ ಆ ನನಗೆ ಪ್ರೀತಿಯಿಂದ ನನ್ನ ಅಕ್ಕ ತಂಗಿಯಂದರು ಮುಂಚೆಯಿಂದ ಕೂಡ ನನಗೆ ಅಭಿಮಾನ ಕೊಟ್ಟಿರುವಂತ ಎಲ್ಲರಿಗೂ ಕೂಡ ವಿಶೇಷವಾಗಿ ದೇವೇಂದ್ರಪ್ಪನವರು ಸೇರ್ಕೊಂಡು ಅವ್ರಿಗೆ ನಾನು ಕೈ ಜೋಡಿಸಿ ಅವರಿಗೆ ವಿಶೇಷವಾದಂತ ನಮನಗಳನ್ನು ಸಲ್ಲಿಸುತ್ತಾ ಅವ್ರಿಗೆ ನನಗೆ ಈ ಅವಕಾಶ ಮಾಡಿಕೊಟ್ಟಿರುವಂತ ದೇವೇಂದ್ರಪ್ಪನವರು, ಕಾರ್ಪೊರೇಟ್ಗಳು, ನಮ್ಮ ಕಾರ್ಯಕರ್ತರು ಎಲ್ಲ ನಮ್ಮ ಅಧ್ಯಕ್ಷರು ಸೇರ್ಕೊಂಡು ಅವ್ರಿಗೆ ವಿಶೇಷವಾದಂತ ನನ್ನ ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಅಧ್ಯಕ್ಷರಾದಂತ ವಿಜೇಂದ್ರ ಅವರು ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಹಂಗಾಗಿ ಇವತ್ತು ballari ಜಿಲ್ಲೆಯಲ್ಲಿ ಇವತ್ತು ಬಹುಶಃ ನನ್ನ ಬಹಳಷ್ಟು ಮಂದಿ ಕಳೆದ ಬಾರಿ ಅಂದ್ರೆ ಬಹುಶಃ ನನಗೆ ಯಾವ ರೀತಿ ಅಂದ್ರೆಗಿನ ಅಜ್ಞಾತವಾಸಕ್ಕೆ ಕಳಿಸುವಂತ ಕೆಲಸ ಆಗಿತ್ತು. ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಅಜ್ಞಾತವಾಸ ಏನಿತ್ತು ಅದು ಮುಕ್ತಾಯ ಆಗಿದೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಇವತ್ತು ನಾನು ಮುಂಚೆಯಿಂದ ಕೂಡ ಜನಸೇವೆಯನ್ನು ಮಾಡ್ಕೊಂತ ಬಂದಿರುವಂತ ವ್ಯಕ್ತಿ ಆಗಿರೋ ಕಾರಣ, ನಾನು ಜನಸೇವೆಯಲ್ಲಿ ನಂಬಿಕೆ ಇರುವಂತ ವ್ಯಕ್ತಿಯಾಗಿ ಇವತ್ತು ಕೆಲಸವನ್ನು ಮಾಡ್ಕೊಂಡ್ ಬಂದಿರೋ ಕಾರಣ ಇವತ್ತು ಪಾರ್ಟಿ ಮತ್ತೆ ನನಗೆ ಅವಕಾಶವನ್ನು ಕೂಡ ಮಾಡ್ಕೊಂತ ಬಂದಿದೆ. ಹಂಗಾಗಿ ಕೆಲವು ಮಂದಿ ಎಲ್ಲೋ ಒಂದು ಕಡೆ ದ್ವೇಷದ ರಾಜಕಾರಣ, ದೇಶದ ರಾಜಕಾರಣ, ಮೋಸದ ರಾಜಕಾರಣ ಜೊತೆಲಿ ಎಲ್ಲೋ ಒಂದು ಕಡೆ ರಾಮುಲುವ್ರಿಗೆ ಭಾರತೀಯ ಜನತಾ ಪಾರ್ಟಿಗೆ ಅನನುಕೂಲ ಆಗಬೇಕನ್ನಂತ ಕಾರಣದಿಂದ ದ್ವೇಷ ಮತ್ತು ಒಂದ್ ರೀತಿ ಮೋಸದ ರಾಜಕಾರಣವನ್ನು ಮಾಡ್ಕೊಂತ ಬಂದಿದಾರ. ಹಂಗಾಗಿ ಬಹುಶಃ ನಾನು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ರಾಜಕಾರಣವನ್ನು ಏನು ಮಾಡ್ಕೊಂತ ಬಂದಿದ್ನೋ ಆ ಇವತ್ತು ನೋಡ್ತಾ ಇದ್ರೆ ಇವತ್ತು ಈ ಬಾರಿ ನಲವತ್ತು ವರ್ಷಗಳ ಕಾಲ ನಾನು ಈ ಸತತವಾಗಿ ನನ್ನ ಜೀವನದಲ್ಲಿ ಏನಿಲ್ಲಾರ್ದಂತ ಟೈಮಲ್ಲಿ ಒಬ್ಬ ballari ನಗರದ ಕಾರ್ಪೊರೇಟರ್ ಆಗಿ, ಕೌನ್ಸಿಲರ್ ಆಗಿ, ಆ ಕೌನ್ಸಿಲರ್ ಆದ್ಮೇಲೆ ನಮ್ಮ ಹಿರಿಯರಾದಂತ ತಾಯಿ ಬಸವರಾಜೇಶ್ವರಿ ಅವರ ಆಶೀರ್ವಾದ ಜೊತೆಲಿ ಅನೇಕ ನನ್ನ ಜೀವನದಲ್ಲಿ ನಲವತ್ತು ವರ್ಷ ಸುದೀರ್ಘ ಜೀವನದಲ್ಲಿ ನನ್ನ ಸೋದರ ಮಾವ ಜೊತೆಲಿ ಅನೇಕರು ಇವತ್ತು ballari ಜಿಲ್ಲೆಯಲ್ಲಿ ಅಖಂಡ ಜಿಲ್ಲೆಗಳಲ್ಲಿ ಇವತ್ತು ರಾಮುಲು ಅಂತಾರಲ್ಲ, ಯಾವ ರೀತಿ ಅಂದ್ರೆ ಒಬ್ಬ ಆ ಆ ಆಡು ಇರ್ತತಲ್ಲ, ಆಡು ಅಂದ್ರೆ ಮೇಕೆ ಕುರಿ ಇರ್ತತಲ್ಲ, ಆ ಕುರಿ ಮೇಕೆ ಮುಟ್ಟಲಾದಂತ ಸೊಪ್ಪಿಲ್ಲ ಅನ್ನಂತ ಅಂತೀವಲ್ಲ, ಅದೇ ರೀತಿಯಲ್ಲಿ ನನಗೆ ಇಲ್ಲಿ ಕುಂತಂತವ್ರು ಪ್ರತಿಯೊಬ್ಬರು ಹೆಸರು ಹೇಳ್ಕೋಬೇಕೆ ಟೈಮ್ ಆಗುತ್ತೆ. ನನ್ನ ಕಾರ್ಯಕರ್ತರು, ನನ್ನ ತಾಯಂದಿರೆಲ್ಲರೂ ಕೂಡ ಇವತ್ತು ಒಂದು ರೀತಿ ರಾಮುಲೂರ್ನ ಪ್ರೀತಿ ಮಾಡ್ಲಾರ್ದಂತ ವ್ಯಕ್ತಿನೇ ಇಲ್ಲ, ಒಬ್ಬ ಆಜಾದ ಶತ್ರುವಾಗಿ ಕೆಲಸ ಮಾಡ್ಕೊಂತ ಬಂದಿನಿ. ಇವತ್ತು ಯಾರ್ಯಾರು ಫಿಡಲ್ ಸಿಸ್ಟಮ್ ಇತ್ತು ಅವ್ರಿಗೆಲ್ಲರೂ ಕೂಡ ನಾನು ಧ್ವನಿಯಾಗಿ ನಿಂತು ಅವತ್ತು ಹೋರಾಟವನ್ನು ಮಾಡುವಂತ ಟೈಮ್ ಬಸವರಾಜೇಶ್ವರ ತಾಯಿಯವರು ಅನೇಕರು ಕೂಡ ನಮ್ಮ ಹಿರಿಯರೆಲ್ಲರೂ ಕೂಡ ನನ್ನ ಸಹಾಯವನ್ನು ಕೂಡ ಮಾಡ್ಕೊಂತ ಬಂದಿದ್ರ. ಈ ನಲವತ್ತು ವರ್ಷದ ಮೂವತ್ತು ವರ್ಷದ ಸುದೀರ್ಘ ರಾಜಕೀಯ ಜೀವನದಲ್ಲಿ ಬಹುಶಃ ನನಗೆ ಶ್ರೀರಕ್ಷೆ ಆಗಿ ಇವತ್ತು ನನಗೆ ಕಾಪಾಡ್ತದೆ ಅನ್ನೋಂಥ ವಿಶ್ವಾಸ ಕೂಡ ನನಗಿದೆ. ಹಂಗಾಗಿ ಹಂಗಾಗಿ ಇವತ್ತು ಬಹುಶಃ ದೇಶದಲ್ಲಿ ಒಂದು ಒಳ್ಳೆ ವಾತಾವರಣ, ದೇಶದಲ್ಲಿ ಇವತ್ತು ಎಲ್ಲಾ ಕಡೆ ಎಲ್ಲಾ ರಾಜ್ಯಗಳಲ್ಲಿ ಒಂದೇ ಒಂದು ಕೇಳೋದೇನಂದ್ರೆ ಈ ಬಾರಿ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳಾಗ್ಬೇಕು. ಈ ಬಾರಿ ಚಾರ್ ಸೋ ಕೆ ಬಾರ್ ಅಂದ್ರೆ ನಾಲ್ಕು ನೂರಕ್ಕೂ ಹೆಚ್ಚು, ನಾಲ್ಕು ನೂರು ಚಾರ್ ಸೋ ಬಾರ್ ಚಾರ್ ಸೋ ಪಾರ್ ಅಂದ್ರೆ ಈ ನಾಲ್ಕು ನೂರಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಬೇಕು ಈ ಬಾರಿ ಅನ್ನಂತ ಒಂದು ಸಂಕಲ್ಪವನ್ನು ಕೂಡ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟೀನ್ ಆರ್ಟಿಕಲ್ ಅವರು ತೆಗೆದ ನಂತರ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯಿಂದ ಮುನ್ನೂರ ಎಪ್ಪತ್ತು ಸ್ಥಾನಗಳು ಗೆಲ್ಲಬೇಕು, ಜೊತೆಲಿ ಎನ್ ಡಿ ಎ ಒಕ್ಕೂಟದಿಂದ ನಾಲ್ಕು ನೂರಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಬೇಕು ಅನ್ನೋಂಥದ್ದು ಸಂಕಲ್ಪವನ್ನು ಬಹುಶಃ ನನ್ನ ನಮ್ಮ ಹಿರಿಯರಾದಂತ ಸನ್ಮಾನ್ಯ ನಮ್ಮ ಪಾರ್ಟಿ ನಾಯಕರು ನರೇಂದ್ರ ಮೋದಿಜಿಯವರು ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಈ ಚುನಾವಣೆ ಏನಿದ್ರು ಇವತ್ತು ರಾಮಲೂರ್ ಚುನಾವಣೆ ಅಲ್ಲ, ಇವತ್ತು ಯಾವುದೇ ಸಂಸದರು ಲೋಕಸಭಾ ಅಭ್ಯರ್ಥಿಯಾಗಿ ನಿಂತಿರುವಂತ ಚುನಾವಣೆ ಅಲ್ಲ, ಈ ದೇಶದ ಚುನಾವಣೆ. ಈ ಚುನಾವಣೆ ಕೇವಲ ಭಾರತ ದೇಶದ ಚುನಾವಣೆ. ಈ ಭಾರತ ದೇಶದಿಂದ ಪ್ರತಿಯೊಬ್ಬರು ಕೂಡ ಅವ್ರದ್ದು ನಮ್ಮ ಸ್ವಂತ ಚುನಾವಣೆ ಅಂತ ಹೇಳಿ ತಿಳ್ಕೊಂಡು ಈ ಬಾರಿ ನರೇಂದ್ರ ಮೋದಿ ಬೆಂಬಲವನ್ನು ಕೊಡುವಂತ ಕೆಲಸ ಆಗುತ್ತೆ. ಯಾಕಂದ್ರೆ ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಜಿಯನ್ನು ಬಹಳ ಹತ್ತಿರದಿಂದ ನೋಡಿದಾರೆ ಜನರ. ಹತ್ತು ವರ್ಷಗಳ ಕಾಲ ಮೋದಿಜಿಯವರು ಮಾಡಿದಂತ ಒಳ್ಳೆ ಕೆಲಸಗಳು, ಮಾಡು ಮೋದಿಜಿ ಕೊಟ್ಟಂತ ಒಳ್ಳೆ ಕಾರ್ಯಕ್ರಮಗಳು, ಮೋದಿ ಮೋದಿಜಿ ಮಾಡಿದಂತ ಈ ದೇಶಕ್ಕೆ ಅಭಿವೃದ್ಧಿ ಕೆಲಸಗಳು, ಮೋದಿಜಿ ಮೇಲೆ ಕ್ರೆಡಿಬಿಲಿಟಿ ವಿಶ್ವಾಸವನ್ನು ಗಳಿಸ್ಕೊಂಡಂತ ಕೆಲಸ ಇವತ್ತು ಬಡವರಿಂದ ಅನೇಕ ವರ್ಗದ ಜನರು ಕೂಡ ಇವತ್ತು ವಿಶ್ವಾಸವನ್ನು ಮೂಡಿಸುವಂತ ಕೆಲಸ ಆಗಿರೋ ಕಾರಣ ಇವತ್ತು ಹತ್ತು ವರ್ಷಗಳಿಂದ ಅವ್ರ ಕ್ರೆಡಿಬಿಲಿಟಿ ಉಳಿಸ್ಕೊಂಡಿರೋ ಕಾರಣ ಈ ಬಾರಿ ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ, ಮೂರನೇ ಬಾರಿ ಕೂಡ ಪ್ರಧಾನಮಂತ್ರಿ ಆಗುವಂತ ಅವಕಾಶಗಳು ಬಹಳಷ್ಟು ಗಟ್ಟಿಯಾಗಂದ್ರೆ ಈ ಜನರು ಇವತ್ತು ತೀರ್ಮಾನ ತಗೊಂಡಿರೋ ಕಾರಣ ಈ ಚುನಾವಣೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಚುನಾವಣೆ, ಈ ದೇಶದ ಚುನಾವಣೆ, ನರೇಂದ್ರ ಮೋದಿಜಿ ಚುನಾವಣೆ ಆಗಿರೋ ಕಾರಣ ಎಲ್ಲರೂ ಕೂಡ ಮೋದಿಜಿಯವರು ಫ್ಯಾನು ಅಭಿಮಾನಿಗಳಿರೋ ಕಾರಣ ಅವ್ರ ಮೂಲಕ ಇವತ್ತು ಶ್ರೀರಕ್ಷೆ ಆಗಿ ಇವತ್ತು ಎಲ್ಲ ಒಂದು ಕಡೆ ಗೆಲುವನ್ನು ಆಗುತ್ತೆ ಅನ್ನೋಂಥ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತೀನಿ. ಹಂಗಾಗಿ ಈ ಚುನಾವಣೆ ಮೋದಿಜಿಯವರು ಅನೇಕ ವಿಚಾರಗಳನ್ನು ತಗೊಂಡಂತ ಟೈಮಲ್ಲಿ ಇವತ್ತು ಒಂದು ಕಡೆ ನರೇಂದ್ರ ಮೋದಿಜಿಯವರು ಆ ಆಡಳಿತ, ಆ ಗುಡ್ ಗವರ್ನೆನ್ಸಿ ಗುಡ್ ಗವರ್ನೆನ್ಸಿ ಜೊತೆಲಿ ಆ ಅವ್ರು ಮಾಡಿದಂತ ಒಳ್ಳೆ ಕೆಲಸಗಳು, ಈ ದೇಶದ ಸಲುವಾಗಿ ಅನೇಕ ವಿಚಾರಗಳನ್ನು ತಗೊಂಡಂತ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ಗಟ್ಟಿಯಾಗಿ ನಿಂತಿರೋ ಕಾರಣ ಒಂದು ಕಡೆ ಇವತ್ತು ನರೇಂದ್ರ ಮೋದಿಜಿಯವರು ಒಂದು ಕಡೆ ಆದ್ರೆ ಇವತ್ತು ಕಾಂಗ್ರೆಸ್ಸಿನ ದುರಾಡಳಿತ, ಈ ಕಾಂಗ್ರೆಸ್ಸಿನ ದುರಾಡಳಿತದಲ್ಲಿ ಇವತ್ತು ಎಷ್ಟು ವರ್ಷಗಳ ಕಾಲ ಈ ದುರಾಡಳಿತ ಮಾಡ್ಕೊಂಡು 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 ಒಂದೇ ಒಂದು ಅವ್ರ ಕುಟುಂಬ ಬೆಳಿಬೇಕನ್ನಂತ ಕಾರಣದಿಂದ ಇವತ್ತು ಎಲ್ಲೋ ಒಂದ್ ಕಡೆ ಇಡೀ ದೇಶದ ಜನರ ತಿರಸ್ಕಾರವನ್ನು ಕೂಡ ಮಾಡುವಂತ ಕೆಲಸ ಮಾಡಿದಾರ. ಬಹುಶಃ ಇವತ್ತು ಅಭಿವೃದ್ಧಿ ನರೇಂದ್ರ ಮೋದಿಜಿಯವರು ಅವ್ರು ಕೊಟ್ಟಂತ ಗುಡ್ ಗವರ್ನೆನ್ಸ್ ಗುಡ್ ಗವರ್ನೆನ್ಸ್ ಜೊತೆಲಿ ಅವ್ರು ಮಾಡಿದಂತ ಅಭಿವೃದ್ಧಿ ಕೆಲಸಗಳು ಒಂದ್ ಒಂದ್ ಕಡೆ ಆದ್ರೆಗಿನ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಜೊತೆ ದುರಾಡಳಿತ, ದುರಹಂಕಾರ, ಈ ನಡುವೆ ಅಂದ್ರೆ ಈ ಮಧ್ಯ ಚುನಾವಣೆ ಯುದ್ಧ ನಡೆಯುವಂತ ಟೈಮಲ್ಲಿ ಯುದ್ಧ ಇವತ್ತು ಸತ್ಯ ಧರ್ಮದ ಪರವಾಗಿ ಇರ್ತದೆ. ಈ ಯುದ್ಧದಲ್ಲಿ ನರೇಂದ್ರ ಮೋದಿಜಿಯವರು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತಾನಂತ ವಿಶ್ವಾಸದಿಂದ ಇವತ್ತು ನಾನು ಈ ಈ ಈ ವಿಷಯವನ್ನು ತಿಳಿಸ್ಬೇಕಾಗುತ್ತೆ. ಹಂಗಾಗಿ ಇವತ್ತು ಜನಪರವಾದಂತ ಕಾರ್ಯಕ್ರಮಗಳು ಮಾಡೋದ್ ಮೂಲಕ ನರೇಂದ್ರ ಮೋದಿ ಜನಪ್ರಿಯತೆಯನ್ನು ಕೂಡ ಗಳಿಸ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಅವರು ಬಹುಶಃ ಈ ಚುನಾವಣೆಯಲ್ಲಿ ಗೊತ್ತಾಗುತ್ತೆ, ಅವ್ರ ಕುಟುಂಬ ರಾಜಕಾರಣ, ಇವರು ದೇಶ ಚುನಾವಣೆ, ಇವ್ರದ್ದು ಆಡಳಿತ ಇರೋ ಕಾರಣ ನರೇಂದ್ರ ಮೋದಿಜಿಯವರಿಗೆ ಅನುಕೂಲ ಆಗಬಹುದು ಅನ್ನೋಂಥ ಕಾರಣದಿಂದ ಇವತ್ತು ಮೋದಿಜಿಯವರು ಅನೇಕ ವಿಚಾರಗಳಲ್ಲಿ ತಗೊಂಡಂತ ಟೈಮಲ್ಲಿ ಕೂಡ ಇವತ್ತು ಬಹುಶಃ ನರೇಂದ್ರ ಮೋದಿಜಿಯವರು ಇವತ್ತು ಬಹುಶಃ ನಾನು ನನಗೆ ಕೂಡ ಅವಕಾಶವನ್ನು ಕೂಡ ನನಗೆ ಕೂಡ ಲೋಕಸಭಾ ಸದಸ್ಯನಾದಂತ ಟೈಮಲ್ಲಿ ಇವತ್ತು ಬಹುಶಃ ಅವತ್ತು ಕೂಡ ನನಗೆ ಆಶೀರ್ವಾದನ ಕೂಡ ಮಾಡಿದ್ರು. ಈ ballari ಜಿಲ್ಲೆಯಲ್ಲಿ ಬಹುಶಃ ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿತ್ತು. ಈ ಕಾಂಗ್ರೆಸ್ಸಿನ ಭದ್ರಕೋಟೆಯಲ್ಲಿ ಸುಮಾರು ನಲವತ್ತೆಂಟು ವರ್ಷಗಳ ಕಾಲ ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರು ಗೆಲ್ತಾ ಇದ್ರು. ಇಡೀ ದೇಶದಲ್ಲಿ ರಾಯ್ಬರೇಲಿ ಆದ ನಂತರ ಇದೇ ನಮ್ಮ ballari ಒಂದು ಗಟ್ಟಿಯಾದಂತಹ ಸ್ಥಾನ ಆಗಿತ್ತು. ನಂತರ ದಿನಗಳಲ್ಲಿ ಆ ಭಾರತೀಯ ಜನತಾ ಪಾರ್ಟಿಗೆ ಸುಷ್ಮಾ ಸ್ವರಾಜ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಂತಂತ ಟೈಮಲ್ಲಿ ಅವತ್ತಿನ ಸಂದರ್ಭದಲ್ಲಿ ಸೋತೋದ್ರು. ಸೋತೋದ್ಮೇಲೆ ಕರುಣಾಕರ್ ರೆಡ್ಡಿ ಅವರಿಗೆ ಅವಕಾಶ ಸಿಕ್ತು. ಕರುಣಾಕರ್ ರೆಡ್ಡಿ ಅವರು ಗೆದ್ರು. ಕರುಣಾಕರ್ ರೆಡ್ಡಿ ಅವರು ಗೆದ್ದ ನಂತರ ಪುನಃ ಎಸ್ ಟಿ ಮೀಸಲು ಕ್ಷೇತ್ರ ಆಗಿರೋ ಕಾರಣ ಶಾಂತಕ್ಕೂರ್ ಗೆದ್ರು. ಶಾಂತಕ್ಕೂರ್ ಆದ್ಮೇಲೆ ನನಗೆ ಅವಕಾಶ ಮಾಡಿಕೊಟ್ರು. ನನ್ ನಾನು ಗೆದ್ದೆ. ನಾನು ಗೆದ್ದ ನಂತರ ದೇವೇಂದ್ರಪ್ಪನವ್ರು ಗೆದ್ರು. ದೇವೇಂದ್ರಪ್ಪನವ್ರು ಗೆದ್ದ ನಂತರ ಪುನಃ ನನಗೆ ಅವಕಾಶವನ್ನು ಕೂಡ ಮಾಡಿಕೊಡಂತ ಕೆಲಸ ಪಾರ್ಟಿ ಮಾಡಿರೋ ಕಾರಣ ಖಂಡಿತವಾಗಿ ವಿಶ್ವಾಸ ಇದೆ. ಇವತ್ತು ಇಷ್ಟು ವರ್ಷಗಳ ಕಾಲ ಒಂದೇ ಸಾರಿ ಯಾವತ್ತು ಇಪ್ಪತ್ತು ವರ್ಷಗಳ ಸುದೀರ್ಘ ಕಾಲದಲ್ಲಿ ಒಂದೇ ಒಂದು ಒಂದು ಬೈ ಎಲೆಕ್ಷನ್ ದಲ್ಲಿ ಉಗ್ರಪ್ಪರು ಗೆದ್ದಿರೋದ್ ಬಿಟ್ರೆ ಬೇರೆ ಯಾವತ್ತೂ ಕೂಡ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಖಂಡಿತವಾಗಿ ವಿಶ್ವಾಸ ಇದೆ. ಈ ಬಾರಿ ಕೂಡ ನಮ್ಮ ಕಾರ್ಯಕರ್ತರು, ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿರಿಯ ನಾಯಕರು, ಜಾತ್ಯತೀತವಾಗಿ ಎಲ್ಲ ಹಿರಿಯ ನಾಯಕರು ಎಲ್ಲರೂ ಕೂಡ ಸೇರಿ ಈ ಸಾರಿ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಗೆಲುವನ್ನು ತಂದುಕೊಡಂತ ಕೆಲಸ ಕೂಡ ಮಾಡ್ತಾರನ್ನಂತ ವಿಶ್ವಾಸ ಕೂಡ ನನ್ಗಿರೋ ಕಾರಣ ಹಂಗಾಗಿ ಈ ಬಾರಿ ಬಹುಶಃ ರಾಮ್ಲೂರು ಬಹಳಷ್ಟು ಮಂದಿ ಅನ್ಕೊಂತಿರ್ತಾರೆ, ಬಹುಶಃ ಈ ಬಾರಿ ರಾಮ್ಲೂರು ಎಲ್ಲ ಒಂದು ಕಡೆ ಈ ಚುನಾವಣೆಯಲ್ಲಿ ನಿಂತು ಎಲ್ಲೋ ಕಡೆ ಕಾಂಗ್ರೆಸ್ ನಾಯಕರು ನಮ್ಮ ಆ ವಿರೋಧಿಗಳೆಲ್ಲರೂ ಕೂಡ ಪುನಃ ಈ ಚಕ್ರವ್ಯೂಹದಲ್ಲಿ ರಾಮ್ಲೂರ್ನ ಸಿಗಿಸ್ತೀವಿ ಅನ್ನಂತ ವಿಶ್ವಾಸ ಇರೋಂಥ ಟೈಮಲ್ಲಿ ಕೂಡ ನನಗೆ ವಿಶ್ವಾಸ ಇದೆ. ರಾಮ್ಲೂರು ಈ ಚಕ್ರವ್ಯೂಹದಲ್ಲಿ ಸಿಗಾಕೊಂತಾನಂದ್ರೆ ಕೂಡ ಈ ಬಾರಿ ನನ್ನ ಕಾರ್ಯಕರ್ತರು ನಾನು ಬಿಟ್ಕೊಡಲ್ಲ, ನಮ್ಮೆಲ್ಲ ಹಿರಿಯ ನಾಯಕರು ನಾನು ಬಿಟ್ಕೊಡಲ್ಲ. ಖಂಡಿತವಾಗಿ ನಮ್ಮ ಕಾರ್ಯಕರ್ತರ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಈ ಚಿಕ್ರ ಚಕ್ರವ್ಯೂಹದಲ್ಲಿ ಅಭಿಮಾನಿ ಯಾವ ರೀತಿಯಲ್ಲಿ ಸಿಗಾಕೊಂಡಂತ ಟೈಮಲ್ಲಿ ಕೂಡ ಅವತ್ತಿನ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಆ ಚಕ್ರ ಚಕ್ರವ್ಯೂಹದಿಂದ ಇವತ್ತು ಅಭಿಮಾನನ ಹೊರಗಾಕುವಂತ ಕೆಲಸ ಮಾಡ್ತಾರೆ. ಖಂಡಿತವಾಗಿ ವಿಶ್ವಾಸ ಇದೆ. ನಮ್ಮೆಲ್ಲ ಹಿರಿಯ ನಾಯಕರು, ಮಾಜಿ ಶಾಸಕರು, ನಮ್ಮ ಕಾರ್ಯಕರ್ತರು, ನನ್ನ ಅಕ್ಕ ತಂಗಿಂದ್ರು ಯಾರ್ಯಾರು ಮೋರ್ಚಾದಲ್ಲಿ ಆ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು ಎಲ್ಲಾರು ಕೂಡ ಈ ಚಕ್ರವ್ಯೂಹದಿಂದ ಶ್ರೀಕೃಷ್ಣ ಪರಮಾತ್ಮ ತರ ನನ್ನ ಹೊರಗಡೆ ತರ್ತಾರ, ಗೆಲುವನ್ನು ಕೂಡ ತಂದುಕೊಡಂತ ಕೆಲಸ ಮಾಡ್ತಾರ ಅನ್ನೋಂಥ ವಿಶ್ವಾಸ ಕೂಡ ಇದೆ. ಹಂಗಾಗಿ ಇವತ್ತು ಇಂಥ ಇಂಥ ಸಂದರ್ಭದಲ್ಲಿ ನಾನು ಒಂದೇ ಕೇಳ್ಕೊಳೋದಿಷ್ಟೇ, ಯಾಕಂದ್ರೆ ಬೇರೆ ಬೇರೆ ವಿಚಾರ ಮಾತಾಡ್ಬೇಕಾದ್ರೆ ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಮುಂಚೆಯಿಂದ ಕೂಡ ನನಗೆ ವಿಶ್ವಾಸ, ಒಂದು ನಂಬಿಕೆ. ಯಾಕಂದ್ರೆ ಒಬ್ಬ ಯಾವುದೇ ಒಬ್ಬ ಮನುಷ್ಯ ಒಂದ್ ರೀತಿ ತಾಯಿ ಅಂದ ತಕ್ಷಣ ನಾವು ತಾಯಿಗೆ ಒಂದು ಗೌರವವನ್ನು ಕೊಡ್ತೀವಿ. ಎಲ್ಲಿ ತಾಯಿ ಬಲ ಇರ್ತನೋ, ತಾಯಿ ಬಲ ಜೊತೆಲಿ ಮಣ್ಣಿನ ಬಲ ಎಲ್ಲಿರ್ತನೋ, ತಾಯಿ ಮತ್ತು ಮಣ್ಣಿನ ಬಲ ಎಲ್ಲಿರುತ್ತನೋ ಅದು ಖಂಡಿತವಾಗಿ ಗೆಲುವಾಗುತ್ತೆ ಅನ್ನೋಂಥ ವಿಶ್ವಾಸದೊಂದಿಗೆ ಖಂಡಿತವಾಗಿ ವಿಶ್ವಾಸ ಇದೆ. ಎರಡು ಶಕ್ತಿಗಳು ರಾಮ್ಲೋರ್ ಜೊತೆಲಿ ಇರ್ತದೆ, ಭಾರತೀಯ ಜನತಾ ಪಾರ್ಟಿ ಜೊತೆಲಿ ಇರ್ತದೆ. ಹಂಗಾಗಿ ಗೆಲುವಾಗಂತ ಅವಕಾಶಗಳು ತುಂಬಾ ಇರೋ ಕಾರಣ ಎಲ್ಲರೂ ಕೂಡ ಕಷ್ಟಪಡ್ತೀವಿ. ಹಂಗಾಗಿ ಇವತ್ತು ವಿಶೇಷವಾಗಿ ಖಂಡಿತವಾಗಿ ನಮ್ಮೆಲ್ಲ ಕಾರ್ಯಕರ್ತರು, ಅಣ್ಣ ತಮ್ಮಂದರು ಎಲ್ಲರೂ ಕೂಡ ಈ ಜಿಲ್ಲೆಯಲ್ಲಿ ಒಂದಾಗಿ ರಾಮ್ಲೋರು ಅವತ್ತು ನನ್ಗೆ ಅವಕಾಶ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೂಡ ಅವತ್ತು ನನಗೆ ಅವಕಾಶ ಕೊಟ್ಟಂತ ಟೈಮಲ್ಲಿ ಒಳ್ಳೆ ಕೆಲಸಗಳು ಮಾಡಿದ್ದೀನಿ. ಬಹುಶಃ ನನಗೆ ಅವಕಾಶ ಸಿಕ್ಕಂತ ಟೈಮಲ್ಲೆಲ್ಲ ಕೂಡ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಬಹುಶಃ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ. ರಾಮ್ಲೂರ್ ಅಂದ ತಕ್ಷಣ ಎಲ್ಲರೂ ಕೂಡ ಬೇಕಾದಂತ ಒಬ್ಬ ನಾಯಕನ ಅಂತೇಳಿ ಗುರುತಿಸ್ಕೊಂಡಿದ್ವಿ. ಮೊನ್ನೆ ಚುನಾವಣೆಯಲ್ಲಿ ಬೇರೆ ಬೇರೆ ಕಾರಣಗಳಿಂದ ಸೋತೋಗಿದ್ರು ಕೂಡ ಪಾರ್ಟಿ ಪುನಃ ನನಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಇವತ್ತು ಅವಕಾಶವನ್ನು ಮಾಡಿಕೊಡಂತ ಟೈಮಲ್ಲಿ ಕೂಡ ಎಲ್ಲರೂ ಕೂಡ ಅಬ್ಸರ್ವರ್ಸ್ ಬಂದಂತ ಟೈಮಲ್ಲಿ ನನ್ನೆಲ್ಲ ನನ್ನ ಕಾರ್ಯಕರ್ತರು ರಾಮ್ಲೂರ್ಗೆ ಟಿಕೆಟ್ ಕೊಡಬೇಕು, ಗೆಲ್ಸ್ಕೊಂತೀವಿ ಅಂತೇಳಿ ನಾನು ಅಂದಿದ್ದೆಲ್ಲ ನಮ್ಮ ಕಾರ್ಯಕರ್ತರು ಅಂದಿರೋ ಕಾರಣ ಖಂಡಿತವಾಗಿ ಪಾರ್ಟಿ ನಂಬಿ ನನಗೆ ಟಿಕೆಟ್ ಕೊಟ್ಟಿದೆ. ಹಂಗಾಗಿ ಈ ಸಾರಿ ಭಾರತೀಯ ಜನತಾ ಪಾರ್ಟಿ ಗೆಲುವಾಗಂತ ಅವಕಾಶಗಳು ತುಂಬಾ ಇರೋ ಕಾರಣ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಇದೆ. ಜೊತೆಲಿ ಅವ್ರು ಆರು ಮಂದಿ ಎಂ ಎಲ್ ಎ ಇರ್ಬೋದು, ನಮ್ಮವರು ಜೆ ಡಿ ಎಸ್ ಮತ್ತು ನಾವು ಬಿಜೆಪಿ ಒಂದು ಒಂದು ಇರೋ ಕಾರಣ, ಹೊಂದಾಣಿಕೆ ಇರೋ ಕಾರಣ ಖಂಡಿತವಾಗಿ ಎಲ್ಲರೂ ಕೂಡ ಅಡ್ಡಾಡ್ತೀವಿ, ಕೆಲಸ ಮಾಡ್ತೀವಿ, ಗೆಲ್ತೀವಿ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಕೂಡ ಇದೆ. ಅಂದ್ರೆ ಬಹುಶಃ ಅಜ್ಞಾತವಾಸ ಅಂದ ತಕ್ಷಣನೇ ಯಾವುದೋ ವಿಚಾರದಲ್ಲಿ ಇವಾಗ ಅಜ್ಞಾತವಾಸ ಅಂದ ತಕ್ಷಣ ನಾವೇನ್ ಅನ್ಕೊಂತೀವಿ ಅಂತ ರಾಮಾಯಣವನ್ನು ನೆನಪು ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ ಅಜ್ಞಾತವಾಸಕ್ಕೆ ಹೋದಂತ ಟೈಮಲ್ಲಿ ಕೂಡ ಎಷ್ಟು ಕಠಿಣವಾದಂತ ಪರಿಸ್ಥಿತಿ, ದೇವರೇ ದೇವನ್. ಹಂಗಾಗಿ ಅವತ್ತಿನ ಸಂದರ್ಭದಲ್ಲೂ ಕೂಡ ಅಜ್ಞಾತವಾಸ ಹೋದಂತ ಟೈಮಲ್ಲಿ ಕೂಡ ಒಂದ್ಸರಿ ಶ್ರೀ ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಆ ಅವತ್ತು ಪಟ್ಟಾಭಿಷೇಕ ಅಲಂಕರಣೆ ಮಾಡುವಂತ ಟೈಮಲ್ಲಿ ಒಂದ್ಸಾರಿ ಶ್ರೀರಾಮಚಂದ್ರ ಪ್ರಭು ವನವಾಸಕ್ಕೆ ಹೋಗ್ತಾನ. ಅವತ್ತಿನ ಸಂದರ್ಭದಲ್ಲಿ ಕೂಡ ಆ ಅದೇನು ಅವ್ರಿಗೆ ಅಧಿಕಾರವನ್ನು ಪಟ್ಟವನ್ನು ಕಟ್ಟಬೇಕಾದ ಅದು ಅಧಿಕಾರವನ್ನು ತ್ಯಜಿಸ್ಬೇಕಾಗುತ್ತೆ. ಅದೇ ರೀತಿಯಲ್ಲಿ ರಾಮ ಮಹಾಭಾರತದಲ್ಲಿ ಕೂಡ ಅವತ್ತು ಆ ಅವತ್ತು ಕಷ್ಟಗಳು ಬಂದಂತ ಟೈಮಲ್ಲಿ ಪಾಂಡವರೆಲ್ಲರೂ ಕೂಡ ಅಜ್ಞಾತವಾಸಕ್ಕೆ ಹೋಗ್ಬೇಕಾಗುತ್ತೆ. ಇಂಥ ಎಲ್ಲ ನಾವು ಉದಾಹರಣೆಗಳು ನೋಡಿದಂತ ಟೈಮಲ್ಲಿ ಖಂಡಿತವಾಗಿ ಅವತ್ತಿನ ಸಂದರ್ಭದಲ್ಲಿ ಆ ಪರಿಸ್ಥಿತಿ, ಇವತ್ತಿನ ಸಂದರ್ಭದಲ್ಲಿ ಕೂಡ ಕಳೆದ ಚುನಾವಣೆಯಲ್ಲಿ ಇವತ್ತು ಅಜ್ಞಾತವಾಸ ಅನ್ಕೊಳ್ರಿ, ಅವತ್ತು ನಮ್ಮ ರಾಮಾಯಣದಲ್ಲಿ ವನವಾಸ ಅನ್ಕೊಳ್ರಿ. ಹಂಗಾಗಿ ಇವೆಲ್ಲ ನೋಡಿದಂತ ಟೈಮಲ್ಲಿ ಇವೆಲ್ಲ ಕೂಡ ತಪ್ಪಿಸಿ ನನಗೆ ಇವತ್ತು ಶ್ರೀರಕ್ಷೆ ಆಗಿ ನನ್ನ ಜಿಲ್ಲೆ ಜನರು ನಿಲ್ತಾರನ್ನಂತ ವಿಶ್ವಾಸ ನಮ್ಮೆಲ್ಲರಲ್ಲಿ ಕೂಡ ಇದೆ. ಯಾವುದೇ ಷಡ್ಯಂತ್ರಗಳು ರಾಜಕಾರಣ ಅಂದ ತಕ್ಷಣ ನಡೀತಿರ್ತಾವೆ, ಇಲ್ಲ ನಗೋ. ಯಾಕಂದ್ರೆ ನಾವೆಲ್ಲರೂ ಕೂಡ ಗೆಲ್ಲಿಬೇಕನ್ನಂತ ಪ್ರಯತ್ನ ಮಾಡ್ತೀವಿ, ಕೆಲವೊಂದು ಸಂದರ್ಭದಲ್ಲಿ ಸೋಲ್ಸ್ಬೇಕನ್ನಂತವ್ರು ಪ್ರಯತ್ನ ಇದ್ದೇ ಇರ್ತದೆ. ರಾಜಕಾರಣ ಅಂದ ತಕ್ಷಣ ಸೋಲು ಗೆಲುವು ಮಧ್ಯೆನೇ ಹೋರಾಟ ನಡೀತಿರ್ತವೆ. ಆಕಸ್ಮಿಕವಾಗಿ ಕೆಲವೊಂದು ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಈ ರೀತಿ ಆಗ್ತಿರ್ತಾವ. ಆ ಸಂದರ್ಭದಲ್ಲಿ ನಾವು ಏನ್ ಅನ್ಕೊಂಡ್ರೆ ಪರವಾಗಿಲ್ಲ. ಹಂಗಾಗಿ ಖಂಡಿತವಾಗಿ ಈ ಬಾರಿ ಎಲ್ಲರೂ ಕೂಡ ನಿಂತು ಗೆಲ್ಲಿಸ್ತೀವಿ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಇದೆ.
ಸರ್, ಈಗಾಗಲೇ ಸೋಲಿನ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ಆಪ್ತ ಗೆಳೆಯನೇ ಸರ್.
ತಮ್ಮ
ಹಾ,
ಈಗ ರಾಮುಲು ಈ ಬಾರಿ ಸೋಲ್ತಾರೆ ಅನ್ನುವಂತ,
ಅಂತವ್ರಿಗೆ ಏನ್
ಇದ್ರ ಬಗ್ಗೆ ನಾನೇನು ಕಾಮೆಂಟ್ಸ್ ಮಾಡಕ್ ಹೋಗಲ್ಲ,
ಯಾಕಂದ್ರೆ ನೀವು ಕೂಡ ಅವ್ರನ್ನ ಬಿಜೆಪಿ ಬರ್ಬೇಕಂತ ಕರೆದಿದ್ರಿ, ಆಹ್ವಾನ ಮಾಡಿದ್ರಿ. ಆದ್ರೆ ಈ ಹಂತದಲ್ಲೇ ಅವರು ಸೋಲ್ತಾರೆ ಅನ್ನುವಂತ ಒಂದು ಹೇಳಿಕೆ ಕೊಡ್ತಾರೆ. ಕೆಲವೊಂದ್ ಕಡೆ ಮುನಿಸು ಮುನಿಸು ಇನ್ನೂ ಮುಂದುವರೆದಿದೆಯಾ ನಿಮ್ಮಲ್ಲಿ ಅನ್ನುವಂತ?
ಕಡೆಗೆ ಸಂದೇಶ ಕೊಡಿ ಸರ್.
ಇದ್ರ ಬಗ್ಗೆ ನಾನೇನು ಕಾಮೆಂಟ್ಸ್ ಮಾಡಕ ಇಷ್ಟಪಡಲ್ಲ. ಯಾಕಂದ್ರೆ ನಮ್ದೇನು ಚುನಾವಣೆ ಘೋಷಣೆ ಆಗಿರೋ ಕಾರಣ ಚುನಾವಣೆ ಗೆಲ್ಲೋ ಸಲುವಾಗಿ ಇವತ್ತಿನಿಂದ ಇವತ್ತು ನಿನ್ನೆನೆ ನಾನು ಘೋಷಣೆ ಆದ್ಮೇಲೆ ಪುನಃ ನಿಮ್ಮನ್ನೆಲ್ಲರೂ ಕರೆದು ಮಾತಾಡಬೇಕು, ನಿಮ್ಮೆಲ್ಲರ ಜೊತೆಲಿ ನನ್ನ ನನ್ನ ಅನಿಸಿಕೆಗಳನ್ನು ತಿಳಿಸ್ಬೇಕನ್ನಂತ ಕಾರಣದಿಂದ ನಾನು ಕರೆದಿದ್ದೀನಿ. ಹಂಗಾಗಿ ಬಹುಶಃ ಬೇರೆಯವ್ರ ಬಗ್ಗೆ ನಾನೇನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೀನಿ.
ಅಂದ್ರೆ ಸರ್, ಷಡ್ಯಂತ್ರ ಮಾಡುವಂತವ್ರಿಗೆ ಏನ್ ಸಂದೇಶ ಕೊಡ್ತೀರಿ?
ಬಹುಶಃ ಇವೆಲ್ಲ ಕೂಡ ಏನೇ ಯಾರೇ ಏನೇ ಮಾತಾಡಿದ್ರು ಕೂಡ ಈ ಚುನಾವಣೆ ಗೆಲ್ಲೋದ್ ಮೂಲಕ ಎಲ್ಲರೂ ಕೂಡ ಬಹುಶಃ ಉತ್ತರ ಕೊಟ್ಟಂಗೆ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಬೇರೆಯವರೇ ಮಾಡ್ತಿರುತ್ತೆ, ನಮ್ಮವ್ರು ಯಾರು ಮಾಡಕ್ ಆಗಲ್ಲ. ನಮ್ಮವರು ನಮ್ಮ ಜೊತೆಲಿ ಇದ್ದೇ ಇರ್ತಾರ. ದ್ವೇಷದ್ದು ಮತ್ತು ಮೋಸದ ರಾಜಕಾರಣ ಅವರೇ ಮಾಡ್ಬೇಕಲ್ಲ. ಈ ತಂತ್ರಗಳಲ್ಲಿ ಇವಾಗ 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 ಒಂದ್ ಕಡೆ ದ್ವೇಷ ಆಗಿರ್ಬೋದು, ಒಂದ್ ಕಡೆ ಅಜ್ಞಾತವಾಸ ಆಗಿರ್ಬೋದು, ವನವಾಸ ಆಗಿರ್ಬೋದು, ಎಲ್ಲವನ್ನು ಕೂಡ ತಪ್ಪಿಸ್ಬೇಕಂದ್ರೆ ಕೂಡ ಅವರೆಲ್ಲರೂ ಕೂಡ ಷಡ್ಯಂತ್ರ ಮಾಡ್ತಾ ಇದ್ರು. ಜನರು ನನ್ನ ಗೆಲ್ಲಿಸ್ಬೇಕು ಅನ್ನಂತ ಜನರು ಏನ್ ತೀರ್ಮಾನಿಸೋದು ಮನಸ್ಸು ಗ್ಯಾರಂಟಿ ಖಂಡಿತವಾಗಿ ರಾಮ್ನವ್ರು ಗೆಲ್ಲಿಸ್ತಾರನ್ನಂತ ವಿಶ್ವಾಸ ಜನರು ಒಂದ್ ಕಡೆ ಇದ್ದಂತ ಟೈಮಲ್ಲಿ ಇವೆಲ್ಲ ಕೂಡ ಒಡ್ಕೊಂಡು ಹೋಗ್ತಾವ, ಖಂಡಿತವಾಗಿ ಗೆದ್ದೆ ಗೆಲ್ತೀವಿ ಅನ್ನೋಂಥ ವಿಶ್ವಾಸ ಇದೆ ಸರ್. ನಾನು ಹೇಳ್ತೀನಲ್ಲ ಸರ್, ಎಷ್ಟೇ ಮಂದಿ ಏನೇ ಮಂದಿ ಯಾರೇ ಸೋಲ್ಸ್ಬೇಕಂದ್ರೆ ಕೂಡ ಇವತ್ತು ನಾನು ನನ್ನ ಕೈಲಿಲ್ಲ, ಅವ್ರ ಕೈಲಿಲ್ಲ. ಈ ಚುನಾವಣೆ ಕೇವಲ ರಾಮುಲು ಚುನಾವಣೆ ಅಲ್ಲ, ಇನ್ನೊಬ್ರು ಚುನಾವಣೆ ಅಲ್ಲ. ಇವು ಈ ಚುನಾವಣೆ ನಡೀತಿರೋದು ದೇಶದ ಸಲುವಾಗಿ, ನರೇಂದ್ರ ಮೋದಿಜಿ ಸಲುವಾಗಿ ಚುನಾವಣೆಗಳು ನಡೀತಿದಾವ. ಇವತ್ತು ಈ ಚುನಾವಣೆ ಯಾರು ಮಾಡ್ಬೇಕು? ಒಬ್ರು ಸೋಲ್ಸ್ಬೇಕಂತಿದ್ರೆ ಕೂಡ ಒಬ್ರು ಯಾರೊಬ್ರು ಅಂದ್ರೆ ಮತದಾನ ಹಾಕಂತ ಜನರು ಒಂದ್ ಕಡೆ ಇದಾರಲ್ಲ. ನನ್ನ ಸೋಲ್ಸ್ಬೇಕಂದೇಳಿ ಕೆಲವು ನಾಯಕರು ಅಂದ್ಕೊಂತ ಇದ್ರೆ, ನಾನು ಗೆಲ್ಸ್ಬೇಕಂದೇಳಿ ಜನರು ತಿಳ್ಕೊಂತ ಇದ್ದಾರೆ. ಜನ ತಿಳ್ಕೊಂಡಂತ ಟೈಮಲ್ಲಿ ಜನಶಕ್ತಿ ಮುಂದೆ ಯಾವ ಶಕ್ತಿಗಳು ನಿಲ್ಲಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೀನಿ ಸರ್. ಬಹುಶಃ ನನಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅಂದ್ರೆ ನಾನೇನಪ್ಪ ಬಿಜೆಪಿ ಪಾರ್ಟಿಯಿಂದ ಇವತ್ತು ಅಭ್ಯರ್ಥಿಯಾಗಿ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿದ ನಂತರ ಇವತ್ತು ನಾನು ಇವತ್ತು ಈ ಈ ಪಾರ್ಟಿಯ ನರೇಂದ್ರ ಮೋದಿಜಿಯ ಒಬ್ಬ ಸೋಲ್ಜರ್ ಆಗಿ, ಅಂದ್ರೆ ಸೈನಿಕ ಆಗಿ, ಇವತ್ತು ಸೈನಿಕ ಆಗಿ ನಾನು ಈ ಇಲ್ಲಿಗೆ ನನಗೆ ಒಬ್ಬ ಈ ಜಿಲ್ಲೆಯಲ್ಲಿ ನೀನು ರೆಪ್ರೆಸೆಂಟ್ ಮಾಡಬೇಕು ಅಂತೇಳಿ ನಾನು ಬಿಟ್ಟು ಬಿಟ್ಟಾರ. ಇವತ್ತು ನನ್ನ ಕೆಲಸ ಏನಂದ್ರೆ ಈಗ ಇವತ್ತು ಎಲ್ಲರಿಗೂ ಹತ್ರ ಹೋಗಿ ದೇಶದ ಪ್ರಧಾನಮಂತ್ರಿಗಳು ಭಾರತೀಯ ಜನತಾ ಪಾರ್ಟಿ ಮಾಡಿದಂತ ಒಳ್ಳೆ ಕೆಲಸಗಳೆಲ್ಲ ಕೂಡ ತಿಳಿಸ್ಬೇಕು, ಅವರ ಪರಿವರ್ತನೆ ಮಾಡಬೇಕು, ಪರಿವರ್ತನೆ ಮೂಲಕ ಮತದಾನ ಹಾಕುವಂತ ಕೆಲಸ ಆಗ್ಬೇಕು ಅನ್ನೋದು ನನ್ನ ಕರ್ತವ್ಯ. ಹಂಗಾಗಿ ನನ್ನ ಕರ್ತವ್ಯ ಏನಿದೆ, ನನ್ನ ಪ್ರಾಮಾಣಿಕವಾದಂತ ಕೆಲಸ ಮಾಡ್ತೀನಿ. ಖಂಡಿತ ವಿಶ್ವಾಸ ಇದೆ. ನಾನು ಮತ ಹಾಕೋಕೆ ನನಗೆ ಅಧಿಕಾರ ಇಲ್ಲ. ಆ ಮತದಾರರನ್ನ ಕನ್ವಿನ್ಸ್ ಮಾಡಕ, ಮತದಾರರು ದೇಶದ ಸಲುವಾಗಿ, ಭಾರತದ ಸಲುವಾಗಿ, ಮೋದಿಜಿ ಸಲುವಾಗಿ ಎಲ್ಲವನ್ನು ಕೂಡ ಕನ್ವಿನ್ಸ್ ಮಾಡಿ ಅವ್ರನ್ನ ಎಲ್ಲರೂ ಕೂಡ ಒಪ್ಪಿಸಿ ಅವ್ರನ್ನ ನಾನು ಪ್ರಯತ್ನ ಮಾಡಿ ಮತದಾನ ಭಾರತೀಯ ಜನತಾ ಪಾರ್ಟಿಗೆ ಹಾಕುವ ಅಂತೇಳಿ ನಾನು ನಾನು ಅವ್ರಿಗೆ ವಿಶ್ವಾಸ ಮೂಡಿಸುವಂತ ಕೆಲಸ ಮಾಡ್ತೇನೆ. ಹಂಗಾಗಿ ನಾನು ಆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಸರ್. ಎಂಥ ಪರಿಸ್ಥಿತಿಯಲ್ಲಿ ಇವತ್ತು ಪಾರ್ಟಿ ನನಗೆ ಅವಕಾಶ ಮಾಡಿಕೊಟ್ಟಿದೆ. ರಾಮುಲೂರು ಕಳೆದ ಚುನಾವಣೆಯಲ್ಲಿ ಎಲ್ಲ ಒಂದ್ ಕಡೆ ಜನರು ತಿರಸ್ಕಾರ ಮಾಡಿದ್ರು, ಇಲ್ಲ ರಾಮುಲುವ್ರಿಗೆ ಈ ಬಾರಿ ಅವಕಾಶ ಮಾಡಿಕೊಡಬಾರ್ದು ಅಂತೇಳಿ. ಈ ಬಾರಿ ಪುನಃ ನನಗೆ ಅವತ್ತು ಕೂಡ ನಾನು ಕನ್ವಿನ್ಸ್ ಮಾಡಿದೆ, ಬಹಳಷ್ಟು ಕನ್ವಿನ್ಸು. ನೋಡ್ರಿ, ರಾಮುಲುವರು ನಿಮ್ಮ ಮಧ್ಯದಿಂದ ಬೆಳೆದಂಥವ್ನು, ಅನೇಕ ಕಷ್ಟಗಳಲ್ಲಿ ಕಾರ್ಪಣ್ಯಗಳಲ್ಲಿ ನಾನು ಇದ್ದಂಥ ವ್ಯಕ್ತಿ. ಇವತ್ತು ಮೂವತ್ತು ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಒಂದೇ ಒಂದು ಕೂಡ ನಾನು ಕಪ್ಪು ಚುಲ್ಲೇಖದಲ್ಲಿ ಆದಂಥ ರಾಜಕಾರಣ ಬಂದ್ ಮಾಡ್ಕೊಂಡ್ಬಂದೆ. ಹಂಗಾಗಿ ಕೂಡ ಬೇರೆ ಬೇರೆ ಕಾರಣಗಳಿಂದ ಸೋತದ್ವಿ. ಈ ಸಾರಿ ಪಾರ್ಟಿ ಲೋಕಸಭೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೆ. ಹಂಗಾಗಿ ಬಹುಶಃ ಲೋಕಸಭೆಯಲ್ಲಿ ನಾನು ಖಂಡಿತವಾಗಿ ವಿಶ್ವಾಸ ಇದೆ, ಈ ಬಾರಿ ನಾನು ಗೆಲ್ಲಿಸ್ತಾರೆ ಅನ್ನೋಂಥದ್ದು.
ಅಲ್ಲ ಸರ್, ಆವಾಗ ಏನು ನಾಲ್ಕೂವರೆ ವರ್ಷ
ಮುಂದಕ್ಕೆ ಮುಂದೆ ಎಂತ ಪರಿಸ್ಥಿತಿ ಎಂತ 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 ಪರಿಸ್ಥಿತಿಯಲ್ಲಿ ಆ ಪ್ರಶ್ನೆ ಉದ್ಭವ ಆಗಲ್ಲ. ಖಂಡಿತವಾಗಿ ನಾನು ಲೋಕಸಭಾ ಸದಸ್ಯನಾಗಿ ಅವತ್ತಿದ್ದಂಥ ಸನ್ನಿವೇಶನೇ ಬೇರೆ ಇತ್ತು.
ಯಾಕಂದ್ರೆ ಲಾಸ್ಟ್ ಟೈಮ್ ನೀವು ರಾಜೀನಾಮೆ ಕೊಟ್ಟು ಮತ್ತೆ ಅಸೆಂಬ್ಲಿಗೆ
ಅವತ್ತು ನಾನು ಲೋಕಸಭಾ ಸದಸ್ಯನಾಗಿದೆ. ಯಡಿಯೂರಪ್ಪನವರು ನನ್ನ ಕಳಿಸ್ಕೊಟ್ರು. ಕಳಿಸ್ಕೊಟ್ಟಂತ ಟೈಮಲ್ಲಿ ಅವತ್ತು ಅಂತ ಸನ್ನಿವೇಶ ಸರ್ಕಾರ ಬರ್ಬೇಕಂದ್ರೆ ನಾನು ಯಡಿಯೂರಪ್ಪರು ಇಬ್ಬರೇ ರಾಜೀನಾಮೆ ಕೊಟ್ಟಿದ್ದೆ. ಅವತ್ತು ಅಂತ ಪರಿಸ್ಥಿತಿ ಬಂದಿತ್ತು, ರಾಮುಲುವ್ರನ್ನ ಯಡಿಯೂರಪ್ಪರನ್ನ ಕಳಿಸ್ಕೊಡ್ಬೇಕಂತೇಳಿ ಎಲ್ಲರೂ ಕೇಳಿದ್ರು. ಆದ್ರೆ ನನ್ನ ಪ್ರಧಾನಮಂತ್ರಿಗಳು ನನ್ನ ಯಡಿಯೂರಪ್ಪರು ಕರೆದು, ರಾಮುಲು ನೀವು ಯಡಿಯೂರಪ್ಪರು ಹೋಗಿ ರಾಜ್ಯದಲ್ಲಿ ಸರ್ಕಾರ ತರಬೇಕನ್ನಂತ ನೂರ ನಾಲ್ಕು ಬಂತ ಸರ್ಕಾರ ಬಂದಿಲ್ಲ. ಆ ಸರ್ಕಾರ ಬರ್ಲಾರ್ದಂತ ಟೈಮಲ್ಲಿ ಅವತ್ತು ನನಗೆ ಕೂಡ ಅವಕಾಶ ಸಿಕ್ಕಿಲ್ಲ. ನಂತರ ದಿನಗಳ ಬೇರೆ ಬೇರೆ ಕಾರಣಗಳಿಂದ ಸರ್ಕಾರ ಬಂತು. ಸರ್ಕಾರ ಬಂದ್ರೆ ಕೂಡ ಅವತ್ತು ನಮ್ಗೆ ಏನ್ ಅನ್ಕೊಂಡಿದ್ದು ಅದಾಗ್ಲಿಲ್ಲ. ಹಂಗಾಗಿ ಕಳೆದ ಚುನಾವಣೆಯಲ್ಲಿ ಸೋತಿರೋ ಕಾರಣ ಪಾರ್ಟಿ ನನಗೆ ದೊಡ್ಡ ಅವಕಾಶವನ್ನು ಮಾಡಿಕೊಟ್ಟಿದೆ.
ಪಾರ್ಟಿ ಏನ್ ಹೇಳುತ್ತೆ ಆ ಥರ,
ಖಂಡಿತವಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಪಾರ್ಟಿ ಹೇಳ್ದಂಗೆ
ನರೇಂದ್ರ ಮೋದಿಜಿ ಜೊತೆ ಕೆಲಸ ಮಾಡಿದ್ರೆ ನನ್ನ ಪುಣ್ಯ ಇವತ್ತಿದ್ದಂಥ ಟೈಮಲ್ಲಿ. ಹಂಗಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ತನಕ ಇದು ಯಾವುದು ಮಾಹಿತಿ ಇಲ್ಲ ಸರ್, ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಸರ್, ಈಗ ಕೆಲವು ಪಕ್ಷದವರು ಈ ಬೂತ್ ಮಟ್ಟದ ಕಾರ್ಯಕರ್ತರು, ಅದರಲ್ಲಿ ಬಿಜೆಪಿ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು ಕೆಲವೊಂದಿಷ್ಟು ಸೆಳೆಯುವಂತ ತಂತ್ರ ಮಾಡ್ತಾ ಇದ್ದಾರೆ.
ಸರಿ ಒಂದು ಕೆಲಸ ಮಾಡ್ತಾರೆ.
ಈ ನಿಟ್ಟಿನಲ್ಲಿ ಆ ಕಾರ್ಯಕರ್ತರು ಉಳಿಸ್ಕೊಳ್ಳೋಕೆ ನಿಮ್ ಮುಂದಿರುವಂತ ಸವಾಲುಗಳು?
ನೋಡ್ರಿ, ನಮ್ಮ ಪಾರ್ಟಿಯಲ್ಲಿ ಮುಂಚೆಯಿಂದ ಕೂಡ ಈ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಏನಿದ್ದಾರೆ ಮುಂಚೆಯಿಂದ ಕೂಡ ಬಹಳ ಗಟ್ಟಿಯಾಗಿ ಕೆಲಸ ಮಾಡ್ಕೊಂತ ಬಂದಾರೆ. ನಮ್ಮ ಪಾರ್ಟಿನೇ ಡಿಫ್ರೆಂಟ್ ಪಾರ್ಟಿ. ಯಾಕಂದ್ರೆ ನಮ್ಮ ಪಾರ್ಟಿಯಲ್ಲಿ ಮುಂಚೆಯಿಂದ ಕೂಡ ಬೂತ್ ಮಟ್ಟದಿಂದನೇ ಕೆಲಸ ಮಾಡ್ಕೊಂತ ಬಂದಿದ್ವಿ. ಅಂತ ಪರಿಸ್ಥಿತಿಯಲ್ಲಿ ಯಾವುದೇ ರೀ ವಿಚಾರ ಬಂದಂತ ಟೈಮಲ್ಲಿ ಯಾರು ಕೂಡ ಯಾರೇ ಸೆಳೆದ್ರೆ ಕೂಡ ಹೋಗ್ಲಾರ್ದಂತ ಗಟ್ಟಿಯಾದಂತ ಕಾರ್ಯಕರ್ತರು ಇರೋ ಕಾರಣ ಅಕಸ್ಮಾತ್ ಅಲ್ಲಿ ಇಲ್ಲಿ ಅನ್ನೋ ವ್ಯತ್ಯಾಸ ಆದ್ರೆ ಅದನ್ನ ಸರಿಪಡಿಸಂತ ಕೆಲಸ ಕೂಡ ನಾವು ಮಾಡ್ತೀವಿ.